ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ದಿಲ್ ಜೀತ್ ಲಿಯಾ, ಮೂರೇ ಶಬ್ದ, ಒಂದು ವಾಕ್ಯ. ನಮ್ಮ ಹೃದಯವನ್ನು ಗೆದ್ದು ಬಿಟ್ರಿ, ನಮ್ಮ ಮನಸ್ಸನ್ನು ಗೆದ್ದಿದ್ದೆ, ಹೃದಯ ಸೂರೆಗೊಂಡಿದ್ದೀರಿ ಹಾಗಂತ ಹೇಳಿದ್ದಾರೆ ಜಯಂತ್ ಚೌಧರಿ, ಚೌಧರಿ ಚರಣ್ ಸಿಂಗ್ ಅವರ ಮೊಮ್ಮಗ. ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದೆ ಕೇಂದ್ರ ಸರ್ಕಾರ. ಅವರ ಜೊತೆಗೆ PV Narasimha Rao ಅವ್ರಿಗೂ ಕೊಡಲಾಗಿದೆ. ಯಾವ PV Narasimha Rao ಅವರ ಪಾರ್ಥಿವ ಶರೀರವನ್ನು ಕಾಂಗ್ರೆಸ್ ಕಚೇರಿಗೆ ತರಬಾರದು ಅಂತ ಇದೇ ಸೋನಿಯಾ ಗಾಂಧಿ ಕಟ್ಟಪ್ಪಣೆ ಮಾಡಿದ್ರು, ಅಂಥ ಕಾಂಗ್ರೆಸ್ಸಿನ ನೇತಾರನಿಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಈಗ ಭಾರತ ರತ್ನ ಕೊಟ್ಟು ಗೌರವಿಸಿದೆ. ಜೊತೆಗೆ ಇನ್ನೊಬ್ಬ ಹಸಿರು ಕ್ರಾಂತಿಯ ಹರಿಕಾರ ಸ್ವಾಮಿನಾಥನ್. ಸಮಯದ ಪರಿಮಿತಿ ಇದೆ, ಗಡುವಿದೆ, 10 ನಿಮಿಷದಲ್ಲಿ ಎಲ್ಲವನ್ನೂ ಹೇಳುವ ಪ್ರಯತ್ನ ಮಾಡ್ತೀನಿ. ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸಂಚಿಕೆಯನ್ನು ಮಾಡೋಣ. ಏಕೆಂದರೆ ವಿಷಯ ತುಂಬ ವ್ಯಾಪಕವಾದದ್ದು, ವಿಸ್ತಾರವಾದಂಥದ್ದು, ಸಮುದ್ರವನ್ನು ಬೊಗಸೆಯಲ್ಲಿ ಹಿಡಿಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಎಲ್ಲರ ಬಗ್ಗೆ 10 ನಿಮಿಷದಲ್ಲಿ ಮಾತಾಡೋದು ಕಷ್ಟ, ಎಷ್ಟು ಸಾಧ್ಯವೋ ಅಷ್ಟು ಹೇಳ್ತೀನಿ. ಎಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಇಂಥದ್ದೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಅಂದರೆ ಎಲ್ಲ ವಿಪಕ್ಷಗಳು ತತ್ತರಗೊಂಡ್ಬಿಟ್ಟಿದ್ದಾವೆ. ಹಾಗಂತ ಕೇವಲ ರಾಜಕೀಯ ಕಾರಣಕ್ಕೆ ಕೊಟ್ಟಿದ್ದಾರೆ ಈ ಭಾರತ ರತ್ನ ಪ್ರಶಸ್ತಿ ಅಂತ ಹೇಳಿದರೆ ಈ ಮೂರೂ ಜನ ದಿಗ್ಗಜರಿಗೆ, ಸಾಧಕರಿಗೆ ಅವಮಾನ ಮಾಡಿದ ಹಾಗೆ ಆಗತ್ತೆ. ಆದ್ದರಿಂದ ಇದು ರಾಜಕೀಯ ಕಾರಣ ಅಂತ, ಕೇವಲ ಮತ್ತು ಕೇವಲ ರಾಜಕೀಯ ಕಾರಣ ಅಂತ ನಾವು ಪರಿಭಾವಿಸಬಾರದು. ಇವರ ಸಾಧನೆ ಅಪಾರ, ಅಪರಿಮಿತ ಮತ್ತು ಭಾರತ ದೇಶದಲ್ಲಿ ಇಂಥ ವ್ಯಕ್ತಿಗಳು ಇದ್ದರಲ್ಲ ಅಂತ ಅಜರಾಮರವಾಗಿ ಉಳಿಯಬೇಕು ಅಂದರೆ ಇಂಥದೊಂದು ಪ್ರಶಸ್ತಿಯ ಅಗತ್ಯತೆ ಇತ್ತು. ಚೌಧರಿ ಚರಣ್ ಸಿಂಗ್ ಒಬ್ಬ ರೈತನಿಗೂ ಗೌರವ ತಂದುಕೊಟ್ಟಂಥ ಮನುಷ್ಯ ರೀ. ಯಾರು ಇಂದಿರಾ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಇಂದಿರಾ ಅಂತ ಹೇಳ್ತಿದ್ರು ಬರುವಾನಂತವರು. ಅಂಥ ಸಂದರ್ಭದಲ್ಲಿ ಈಕೆ ಜೈಲಿಗೆ ಹೋಗಬೇಕು ಅಂತ ಹಠ ಮಾಡಿದಂಥ ಮನುಷ್ಯ ಯಾರಾದರೂ ಇದ್ರೆ ಅದು ಚೌಧರಿ ಚರಣ್ ಸಿಂಗ್. ಚೌಧರಿ ಅಂದ್ರೆ ಜಮೀನ್ದಾರ ಅಂತ, ನಮ್ಮ ಕಡೆ ನಾವು ಗೌಡ್ರು ಅಂತೀವಿ, ಅಲ್ಲಿ ಚೌಧರಿ ಅಂತ ಕರೀತಾರೆ. ಈ ಕೃಷಿಕರಲ್ಲಿ ಯಾರು ಜಮೀನನ್ನು ಇಟ್ಕೊಂಡಿರ್ತಾರೋ, ಯಾರು ಅಲ್ಲಿ ಮಾಲೀಕತ್ವವನ್ನು ಹೊಂದಿರ್ತಾರೋ ಅವರಿಗೆ ಚೌಧರಿ ಅಂತ ಕರೆಯೋದು. ಉತ್ತರ ಪ್ರದೇಶದಲ್ಲಿ ಜಾಠವ ಸಮುದಾಯದವರು ಇವರೆಲ್ಲ. ಮೊಟ್ಟ ಮೊದಲ ಬಾರಿಗೆ ಉತ್ತರ ಪ್ರದೇಶದಲ್ಲಿ 1967ರಲ್ಲಿ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಆಗಿದ್ದರೆ ಅದು ಚೌಧರಿ ಚರಣ್ ಸಿಂಗ್. ಇಂದಿರಾ ಗಾಂಧಿಯನ್ನು ಸುಪ್ರೀಂ ಕೋರ್ಟ್ನವರು ಜೈಲಿಗೆ ಕಳಿಸಿಲ್ಲ, ಸಾಕ್ಷ್ಯಾಧಾರ ಇಲ್ಲ ಅಂದ ತಕ್ಷಣ ಸ್ವತಃ ಮೊರಾರ್ಜಿ ದೇಸಾಯಿ ಸರ್ಕಾರದಲ್ಲಿ ಉಪಪ್ರಧಾನಿಯಾಗಿದ್ದಂಥ ವ್ಯಕ್ತಿ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಂಥ ವ್ಯಕ್ತಿ. ಅಂದರೆ ಯಾವ ಸಿದ್ಧಾಂತಕ್ಕಾಗಿ ನನ್ನ ಹೋರಾಟ ನಡೀತಾ ಇದೆಯೋ ಆ ಸಿದ್ಧಾಂತದ ವಿರುದ್ಧವಾಗಿ ವ್ಯತಿರಿಕ್ತವಾದಂಥ ಪರಿಸ್ಥಿತಿ ಬಂದಾಗ ನಾ ಈ ಕುರ್ಚಿಯಲ್ಲಿರೋ ಅಗತ್ಯತೆ ಇಲ್ಲ ಅಂತ ಪರಿಭಾವಿಸಿದಂಥ ಮನುಷ್ಯ. ಹುಟ್ಟಿದ್ಯಾವಾಗ? 1902ರಲ್ಲಿ, ನಮ್ಮ ಸ್ವಾತಂತ್ರ್ಯ ಬರೋಕ್ಕಿಂತ 45 ವರ್ಷ ಮುಂಚೆ ಹುಟ್ಟಿದಂಥ ಮನುಷ್ಯ.
ಗಾಂಧಿ ಅವ್ರನ್ನ ಗೆಸ್ಟ್ ಹೌಸ್ನಲ್ಲಿ ನೆಹರು ಅವರಿಗೆ ಎಲ್ಲ ರೀತಿಯ ಸಕಲ ಸೌಲಭ್ಯದಲ್ಲಿ ಜೈಲಿನಲ್ಲಿಟ್ಟಾಗ ಈ ಮನುಷ್ಯ 12 ವರ್ಷಗಳ ಕಾಲ ಉಪ್ಪಿನ ಸತ್ಯಾಗ್ರಹಕ್ಕಾಗಿ ಹೋರಾಟ ಮಾಡಿ ಜೈಲು ವಾಸವನ್ನು ಅನುಭವಿಸಿದರು. ಚೌಧರಿ ಚರಣ್ ಸಿಂಗ್ 2 ಬಾರಿ ಉಪಪ್ರಧಾನಿಯಾದರು, 1 ಬಾರಿ ಪ್ರಧಾನಮಂತ್ರಿಯಾದರು. ಇದ್ದಷ್ಟು ಕಾಲವು ಈ ದೇಶದ ಅನ್ನದಾತನಿಗಾಗಿ ಶ್ರಮಿಸಿದರು. ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ಪರ್ವ ಬರುತ್ತೆ. ಒಂದೊಂದು ಕಾಲಘಟ್ಟದಲ್ಲಿ ವಿಜ್ಞಾನದ ಕ್ರಾಂತಿ ಆಗತ್ತೆ, ಒಂದು ಕಾಲಘಟ್ಟದಲ್ಲಿ ಹಸಿರು ಕ್ರಾಂತಿ ಆಗತ್ತೆ, ಮತ್ತೊಂದು ಕಾಲಘಟ್ಟದಲ್ಲಿ ಈ ದೇಶವನ್ನು ವಿಶ್ವಗುರುವಾಗಿ ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಆಗತ್ತೆ. ಹೀಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಭಾರತದಲ್ಲಿ ಇನ್ನಿಲ್ಲದ ಹಾಗೆ ಸೇವೆ ಸಲ್ಲಿಸಿದ ಮಹಾಮಹಿಮರಿದ್ದಾರೆ. ಅದರಲ್ಲಿ ಇವರು ಒಬ್ಬರು ಚೌಧರಿ ಚರಣ್ ಸಿಂಗ್. ಈ ಮನುಷ್ಯನ ಬಗ್ಗೆ ಹೇಳಲಿಕ್ಕೆ ನೂರಾರು ಕಥೆಗಳಿದ್ದಾವೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಅವರ ಖಾಸಗಿ ಬದುಕಿನ ಬಗ್ಗೆ ಮಾತಾಡ್ತೇನೆ. ಈಗ ಅವರ ಮೊಮ್ಮಗ ಜಯಂತ್ ಚೌಧರಿ ಅಂತೇಳಿ RLD ಅನ್ನುವಂಥ ಪಕ್ಷ, ರಾಷ್ಟ್ರೀಯ ಲೋಕದಳ ಅಂತೇಳಿ. ಈ ರಾಷ್ಟ್ರೀಯ ಲೋಕದಳ ಪಶ್ಚಿಮಿ ಉತ್ತರ ಪ್ರದೇಶ ಏನಿದೆ ಅಲ್ಲಿ ಬಹಳ ಪ್ರಭಾವಿಯಾಗಿರುವಂಥ ಪಕ್ಷ. ಈಗ ಅದು ಭಾರತೀಯ ಜನತಾ ಪಕ್ಷ ಜೊತೆ NDA ಜೊತೆ ಗುರುತಿಸಿಕೊಂಡಿದೆ ನಿನ್ನೆ ಗುರುವಾರ ದಿವಸ. ರಾಜಕೀಯವಾಗಿ ಚುನಾವಣೆಯಲ್ಲಿ ಲಾಭ ಆಗತ್ತೆ, ಅದರ ಬಗ್ಗೆ ಅನುಮಾನ ಇಟ್ಟುಕೊಳ್ಳುವ ಪ್ರಶ್ನೆಯೇ ಇಲ್ಲ, 100ಕ್ಕೆ 100ರಷ್ಟು. ಇಂಡಿಯಾ ಅಲಯನ್ಸ್ ಸಂಪೂರ್ಣವಾಗಿ ಮುಗಿಸಿಬಿಡಬೇಕು, ಅದರ ಮೇಲೆ ಗೋರಿಯನ್ನು ಕಟ್ಟಿ 2 ಶಾವಂತಿ ಹೂವಿನ ಮಾಲೆ ಹಾಕಬೇಕು ಅಂತ ಏನು ನರೇಂದ್ರ ಮೋದಿ ಅವರು ಸಂಕಲ್ಪ ಮಾಡಿದ್ದಾರೋ ಅದರ ಒಂದು ಹವಿಸ್ಸು ಈ RLDಯ ಜಯಂತ್ ಚೌಧರಿ. ಆತ ಹೇಳಿರುವಂಥ ಮಾತು ದಿಲ್ ಜೀತ್ ಲಿಯಾ ಅಂತ ಟ್ವೀಟ್ ಮಾಡಿದ್ದಾರೆ. ನಮ್ಮ ಮನಸ್ಸನ್ನು ಗೆದ್ದುಬಿಟ್ಟಿದ್ದಾರೆ ಮೋದಿಯವರೇ ಅಂತ. ಇನ್ನೇನು ಹೇಳಬೇಕು? ಈ ದೇಶದಲ್ಲಿ ಈಗ ಅತಿ ದೊಡ್ಡದಾದಂಥ ಟೂಲ್ ಕಿಟ್ ನಡೀತಾ ಇರೋದು ಯಾವುದು? ನಿನ್ನೆಯವರೆಗೂ ನಾನು ಹೇಳ್ತಾ ಇರೋದು ಏನು? ರೈತರ ಹೋರಾಟ ನಡೆಸ್ತಾ ಇರೋದು ಯಾರು? ಟಿಕಾಯತ್ ಮತ್ತು ಇದೇ ರೀತಿಯದಾದಂಥ ದೇಶ ವಿಧ್ವಂಸಕರಾದಂಥ ನಾಯಕರು. ಉಸಿರೇ ಇಲ್ಲ. ಯಾವ ಟೂಲ್ ಕಿಟ್ಟನ್ನು ಪ್ರಯೋಗ ಮಾಡಬೇಕು ಅಂತ ಇವರು ಮನಸ್ಸು ಮಾಡಿದ್ರು ಆ ಪಶ್ಚಿಮ ಉತ್ತರ ಪ್ರದೇಶವು, ಹರಿಯಾಣ, ರಾಜಸ್ಥಾನ್ ಇಲ್ಲಿರುವಂಥ ರೈತರು ನಿಬ್ಬೆರಗಾಗಿ ಬಿಟ್ಟಿದ್ದಾರೆ. ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಅಂದರೆ ಹಬ್ಬ ಅಂತ ಪರಿಭಾವಿಸಿದ್ದಾರೆ. ನಮಗೆ ದಕ್ಷಿಣ ಭಾರತದವ್ರಿಗೆ ವಿಶೇಷ ಅನಿಸೋದಿಲ್ಲ ಅದು, ಆದರೆ ಅಲ್ಲಿ ಬಹಳ ದೊಡ್ಡದಾದಂಥ ಪರಿಣಾಮ ಬೀರುತ್ತೆ, ಅದರ ಬಗ್ಗೆ ಅನುಮಾನವೇ ಬೇಡ. ಅದರ ಕುರಿತು ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಈಗ ನರಸಿಂಹರಾವ್ ಬಗ್ಗೆ ಬರೋಣ. ನರಸಿಂಹರಾವ್ ಅವರು 1991ರಿಂದ 96ರವರೆಗೂ ಪ್ರಧಾನಮಂತ್ರಿಯಾಗಿದ್ದವರು. ಇವರ ಕಾಲಘಟ್ಟದಲ್ಲಿ 92ರಲ್ಲಿ ಡಿಸೆಂಬರ್ 6ರಂದು ಬಾಬ್ರಿ ಮಸೀದಿ ಬಿದ್ದೋಯ್ತು. ಅಲ್ಲಿ ಕಲ್ಯಾಣ್ ಸಿಂಗ್ ಮುಖ್ಯಮಂತ್ರಿಯಾಗಿದ್ದರು. ನರಸಿಂಹರಾವ್ ಕಲ್ಯಾಣ್ ಸಿಂಗ್ಗೆ ಫೋನ್ ಮಾಡಿ ಕೇಳ್ತಾರೆ ಉತ್ತರ ಪ್ರದೇಶಕ್ಕೆ, ನಿಮ್ಮಲ್ಲಿ ಕಾರ್ ಸೇವಕರು ಬರ್ತಾ ಇದ್ದಾರೆ, ಬಾಬ್ರಿ ಮಸೀದಿ ಕೆಡವುತ್ತಾರೆ ಅಂತೇಳಿ ನಮ್ಮ ಹತ್ರ ಬೇಹುಗಾರಿಕೆ ದಳದ ರಿಪೋರ್ಟ್ ಇದೆ, ನಿಮಗೇನಾದರೂ ತುಕಡಿಗಳನ್ನು, ಕೇಂದ್ರ ತುಕಡಿಗಳನ್ನು ಕೇಂದ್ರದಿಂದ ಸಹಾಯ ಏನಾದರೂ ಬೇಕಾ ಅಂತ ಕೇಳ್ತಾರೆ. ಯಾವುದೇ ಒಂದು ರಾಜ್ಯಕ್ಕೆ ಈ ರೀತಿ ಕೇಂದ್ರದ ತುಕಡಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಮುಖ್ಯಮಂತ್ರಿ ಅನುಮತಿ ತೆಗೋಬೇಕು ಅಂತ ನಮ್ಮ ಸಂವಿಧಾನ ಹೇಳುತ್ತೆ, ಶಿಷ್ಟಾಚಾರ.
ಕಲ್ಯಾಣ್ ಸಿಂಗ್ ಹೇಳ್ತಾರೆ, ಬೇಕಾಗಿಲ್ಲ ನನಗೆ, ನಾನೇ ನನ್ನ ರಾಜ್ಯದ ಲಾ ಆ್ಯಂಡ್ ಆರ್ಡರ್ ನೋಡ್ಕೊಳ್ಳೋದು ನನಗೆ ಗೊತ್ತಿದೆ ಅಂತ. ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಕಲ್ಯಾಣ್ ಸಿಂಗ್ಗೆ, ಇದು ಖಂಡಿತವಾಗಿ ಬಾಬ್ರಿ ಮಸೀದಿ ಹೊಡಿತಾರೆ. ನರಸಿಂಹರಾವ್ಗೂ ಚೆನ್ನಾಗಿ ಗೊತ್ತಿರುತ್ತೆ ಇವರು ಹೊಡಿಲಿಕ್ಕೆ ಬಂದಿದ್ದಾರೆ ಅಂತ. ನರಸಿಂಹರಾವ್ಗೂ ಒಳಗಡೆ ಮನಸ್ಸಿನಲ್ಲಿರತ್ತೆ ಇದು ಬಿದ್ದೋಗ್ಬಿಡ್ಲಿ ಅಂತ. ಆದರೆ ಬಾಯಿ ಬಿಟ್ಟು ಹೇಳುವ ಹಾಗಿಲ್ಲ. ಬಾಬ್ರಿ ಮಸೀದಿ ಬೀಳತ್ತೆ. ಕಲ್ಯಾಣ್ ಸಿಂಗ್ ಒಂದು ದಿವಸ ಜೈಲಿಗೆ ಹೋಗಿ ಬರ್ತಾರೆ, ಅದಾದ್ಮೇಲೆ ಸರ್ಕಾರ ಬೀಳುತ್ತೆ. 4 ಸರ್ಕಾರಗಳನ್ನು ಕೆಡವಲಾಗತ್ತೆ. ಒಂದು ಬಾಬ್ರಿ ಮಸೀದಿ 4 ಸರ್ಕಾರಗಳ ಆಹುತಿ ತೆಗೆದುಕೊಳ್ಳುತ್ತೆ ನೋಡಿ. ಉತ್ತರ ಪ್ರದೇಶ, ಹಿಮಾಚಲ ಪ್ರದೇಶ, ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶ, ಎಲ್ಲ ಕಡೆ ರಾಷ್ಟ್ರಪತಿ ಆಡಳಿತ, ಸಂಬಂಧವೇ ಇರಲಾರ್ದಂಥದ್ದು. ರಾಷ್ಟ್ರಪತಿ ಆಡಳಿತ ಹಾಕೋದು ಅಷ್ಟು ಸುಲಭವಾಗಿತ್ತು ಆ ಕಾಲದಲ್ಲಿ. ನರೇಂದ್ರ ಮೋದಿ ಅವರು ಪಶ್ಚಿಮ ಬಂಗಾಳಕ್ಕೆ ರಾಷ್ಟ್ರಪತಿ ಆಡಳಿತ ಹೇರ್ರಿ ಅಂದ್ರೆ ಇವತ್ತಿನವರೆಗೂ ಹೇರ್ತಾ ಇಲ್ಲ. ಯಾಕೆಂದರೆ ಜನ ಓಟ್ ಕೊಟ್ಟು ಗೆಲ್ಲಿಸಿದ್ದಾರೆ, ಅದನ್ನ ಸರ್ಕಾರ ಕೆಡಬಾರ್ದು ಅನ್ನೋದು ಇವ್ರ ತತ್ವ ಸಿದ್ಧಾಂತ ಅಂತ. ಏನು ಹೇಳೋಣ ಹೇಳ್ರಿ, ಬಡ್ಕೋಬೇಕು ನಾವು. ಆಯ್ತಾ, ವಿಷಯಕ್ಕೆ ಬರೋಣ. ನರಸಿಂಹರಾವ್ ಸರ್ವಸಮ್ಮತ ಅಭ್ಯರ್ಥಿ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಧಾನಮಂತ್ರಿ ಮಾಡಿದರು. ದೊಡ್ಡ ದೊಡ್ಡ ಆ ಕಡೆ ಪ್ರಣಬ್ ಮುಖರ್ಜಿ ಇದ್ರು, ಈ ಕಡೆ ಅರ್ಜುನ್ ಸಿಂಗ್ ಇದ್ರು. ನಾನು ಯಾಕೆ ಆಗಬಾರ್ದು, ನಾನು ಯಾಕೆ ಆಗಬಾರ್ದು ಅಂತ ಇನ್ನಿಲ್ಲದ ಹಾಗೆ ಪೈಪೋಟಿಯಲ್ಲಿದ್ದರು. ಆವಾಗ ಗಾಂಧಿ ಫ್ಯಾಮಿಲಿ ಯೋಚನೆ ಮಾಡುತ್ತೆ, ಭಾಳ ಮಂದವಾಗಿರುವಂಥ ಮನುಷ್ಯ, ತಟಸ್ಥವಾಗಿರೋನು, ಯಾರು ಅಗ್ರೆಸಿವ್ ಅಲ್ವೋ, ನಾವು ಹೇಳ್ದಂಗೆ ಕೇಳ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ಯಾರು ಅಂತ ಹುಡುಕ್ತಾರೆ. ದಕ್ಷಿಣ ಭಾರತೀಯ, 10 ಭಾಷಾ ಬಲ್ಲಂಥ ಭಾಷಾ ಕೋವಿದ, 60ನೇ ವಯಸ್ಸಿನಲ್ಲಿ ಕಂಪ್ಯೂಟರ್ ಕೋಡಿಂಗ್ ಬರೆದಂಥ ಮನುಷ್ಯ PV ನರಸಿಂಹರಾವನ್ ಮಾಡಿದರೆ ಬೆಸ್ಟು, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ಗುಲಾಮಿ ಮನಸ್ಥಿತಿಯಲ್ಲಿ ಇರ್ತಾರೆ ಅಂತ ಗಾಂಧಿ ಫ್ಯಾಮಿಲಿ PV ನರಸಿಂಹರಾವನ್ನ ಪ್ರಧಾನಮಂತ್ರಿ ಮಾಡ್ತಾರೆ. ಅದೇ ಒಂದು ದೊಡ್ಡ ತಪ್ಪು ಅವ್ರು ಮಾಡಿದ್ದು. ಅದಾದ ಮೇಲೆ ನರಸಿಂಹರಾವ್ ಇಡೀ ಸಿಸ್ಟಮನ್ನು ಬದಲಿ ಮಾಡಿಬಿಡ್ತಾರೆ. ಯಾವ ಮನಮೋಹನ್ ಸಿಂಗ್ ಕೈ ಕಟ್ಕೊಂಡು ಸೋನಿಯಾ ಗಾಂಧಿ ಹಿಂದೆ ನಿಲ್ತಿದ್ರು, ಅದಂಥ ಒಂದೇ ಒಂದು ಗೋಜಿಗೂ ಹೋಗೋದಿಲ್ಲ. ಅಹಮದ್ ಪಟೇಲ್ ಮೂಲಕ ಫೈಲ್ಗಳು ಸೋನಿಯಾ ಗಾಂಧಿ ನಿವಾಸಕ್ಕೆ ಹೋಗೋದಿಲ್ಲ. ಆವಾಗ ಗಾಂಧಿ ಫ್ಯಾಮಿಲಿಗೆ ತಲೆ ಕೆಟ್ಟು ಹೋಗ್ಬಿಡುತ್ತೆ, ಏನು ನಡೀತಾ ಇದೆ ಅದು, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂದರೆ ಇವ್ರು ಕರ್ಕೊಂಬಂದು ಈ ರೀತಿ ಆಗೋಯ್ತಲ್ಲ, ಎಡವಟ್ಟಾಗೋಯ್ತಲ್ಲ ಅಂತ. ನರಸಿಂಹರಾವ್ ಒಂದು ಕೆಲಸ ಮಾಡ್ತಾರೆ, ಭಾಳ ಜನರಿಗೆ ಗೊತ್ತಿಲ್ಲ. ಏನಂದರೆ, ಯಾರು ಮೊದಲನೇ ಇಟ್ಟಿಗೆಯನ್ನು ಕೆಡವಿದ್ರಲ್ಲ ಬಾಬ್ರಿ ಮಸೀದಿ, ಆತನನ್ನು ಮನೆಗೆ ಕರೆಸಿ 50,000 ರೂಪಾಯಿ ಚೆಕ್ ಕೊಡ್ತಾರೆ ಅವನಿಗೆ. ಬಹಳ ಜನರಿಗೆ ಗೊತ್ತಿರಲಾರ್ದಂಥ ವಿಚಾರ ಇದು. ಇದರ ಜೊತೆ ಒಂದು ದೊಡ್ಡದಾದಂಥ ಉದ್ದಟತನವನ್ನು ಇವರು ಮೆರೀತಾರೆ, ಅದನ್ನು ಹೇಳಲೇಬೇಕು. ಒಬ್ಬ ಮನುಷ್ಯನ ಬಗ್ಗೆ ಹೇಳುವಾಗ ಗುಣಕ್ಕೆ ಮತ್ಸರವಿಲ್ಲ ಅಂತ ಹೇಳ್ತೇವೆ ನಾವು, ಅದ್ರ ಬಗ್ಗೆ ನಮ್ಗೆ ಅಸೂಯೆ ಇಲ್ಲ. ಆದರೆ ಅವರು ಮಾಡಿದಂಥ ಅಪಸವ್ಯನ ಹೇಳಬೇಕಲ್ಲ. 1992 ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ತಂದದ್ದು ಇದೇ ನರಸಿಂಹರಾವ್. ಇವತ್ತೇನು ಬಾಯಿ ಬಡ್ಕೋತಾ ಇದಾರಲ್ಲ, ಅಸಾದುದ್ದೀನ್ ಓವೈಸಿ, ಅಕ್ಬರುದ್ದೀನ್ ಓವೈಸಿ ಮತ್ತು ಮತಾಂಧ ಮೌಲ್ವಿಗಳೆಲ್ಲ ಕೂಗ್ತಾ ಇದಾರಲ್ಲ, places of worship act, places of worship act ತಂದದ್ದು ಇದೇ ನರಸಿಂಹರಾವ್. ಅವರಿಗೆ ತಲೆ ಕೆಟ್ಟು ಹೋಗ್ಬಿಡ್ತು, ತಲೆನೋವಾಯಿತು. ಏನು, ಹಿಂದೂಗಳ ಪ್ರಾಬಲ್ಯ ಇಷ್ಟಿದೆಯಲ್ಲ ಈ ದೇಶದಲ್ಲಿ, ಇವ್ರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಕೆಡವಾಕ್ಬಿಡ್ತಾರೆ ಈ ದೇಶದಲ್ಲಿ ಅನ್ನೋದು ಖಚಿತ ಆಗೋಯ್ತು. ಹಿಂದೂಗಳು ಸಂಘಟಿತರಾದರೆ ಯಾರೂ ಇವ್ರನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಮನಸ್ಸು ಮಾಡಿ ಸಂಕಲ್ಪ ಮಾಡಿದ್ರೆ ಸಿದ್ಧಿ ಆಗೋವರೆಗೂ ಬಿಡೋದಿಲ್ಲ. ಆಜೀವ ಹೋರಾಟ ಮಾಡ್ತಾರೆ, ಜೀವನ್ ಮರಣ ಹೋರಾಟ ಮಾಡ್ತಾರೆ, ಜೀವ ಕೊಡಲಿಕ್ಕೂ ಹಿಂದೇಟ್ ಹಾಕೋದಿಲ್ಲ ಅಂತ ಗೊತ್ತಾಗೋಗುತ್ತೆ ನರಸಿಂಹರಾವ್ಗೆ. ಆವಾಗ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ತಂದು 1947ಕ್ಕಿಂತ ಮುಂಚೆ ಇದ್ದಂಥವು ಯಾವಿದ್ದಾವೆ ಅವು ಅವತ್ತಿನವರೆಗೂ ಯಥಾಸ್ಥಿತಿ ಉಳಿಬೇಕು. ಅದು ಮಂದಿರ ಆಗಿದ್ರೆ ಮಂದಿರ, ಮಸೀದಿ ಆಗಿದ್ರೆ ಮಸೀದಿ, ಚರ್ಚ್ ಆಗಿದ್ರೆ ಚರ್ಚ್ ಆಗಿ ಉಳಿಬೇಕು. ಒಂದು ಕೇಸನ್ನು ಬಿಟ್ಟು ಅಂತ. ಯಾವುದಾದ್ರು ಅಪವಾದ ಅಯೋಧ್ಯೆಯೊಂದನ್ನು ಬಿಟ್ಟು, ಏಕೆಂದರೆ ಅದು ಕೋರ್ಟ್ನಲ್ಲಿರುತ್ತೆ, ಸಬ್ ಜೂಡಿಸ್ ಆಗತ್ತೆ ಅನ್ನುವಂಥ ಕಾರಣ. ಇಂಥದ್ದೊಂದು ಅಪಸವ್ಯ ಮಾಡಿದ್ಬಿಟ್ರೆ ಈ ದೇಶದಲ್ಲಿ LPG, liberalisation, privatisation, globalisation ಮೂರರ ಹರಿಕಾರ ಯಾರಾದರೂ ಇದ್ದರೆ ಅದು PV Narasimha Rao. Manmohan ಸಿಂಗ್ನ RBIನಲ್ಲಿದ್ದವನು ಕರ್ಕೊಂಬಂದು ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ದೇ ಇವರು. ಈಗ ಕಾಂಗ್ರೆಸ್ ಅವ್ರು ಬಾಯ್ ಬಡ್ಕತ್ತಾರೆ, ಮನಮೋಹನ್ ಸಿಂಗ್ಗೆ ಯಾಕೆ ಕೊಡಲಿಲ್ಲ ಭಾರತ ರತ್ನ? ಭಾಳ ಮಜಾ ಇದೆ. DK Shivakumar ಅವರು ಕೇಳಿದರು, ಏನು ಸ್ವಾಮಿ LK ಅಡ್ವಾಣಿಗೆ ಭಾರತ ರತ್ನ ಕೊಟ್ರಂತಲ್ಲ, ಏನು ಹೇಳ್ತಾರೆ ಇದಕ್ಕೆ? DK Shivakumar ಏನು ಹೇಳಿರ್ಬೋದು ರೀ? ಇದ್ದದ್ದೇ ಕೊತ್ವಾಲ್ ರಾಮಚಂದ್ರ ಜೊತೆ ಓಡಾಡ್ಕೊಂಡಿರೋ ಮನುಷ್ಯ ಎಷ್ಟು ಯೋಚನೆ ಮಾಡೋಕ್ಕೆ ಸಾಧ್ಯ? ಕೊಟ್ಟದ್ದು ಸರಿ ಇದೆ, ಆದರೆ ನಮ್ಮ ಇವ್ರಿಗೂ ಕೊಡಬೇಕಾಗಿತ್ತು, ಸಿದ್ಧಗಂಗಾ ಸ್ವಾಮೀಜಿಗೂ ಕೊಡಬೇಕಾಗಿತ್ತು ಸರ್. ಸ್ವಾಮಿ ನಾವೆಲ್ಲಿಲ್ಲ ಅಂತೀವಿ, ನಾವು ಸಿದ್ಧಗಂಗಾ ಸ್ವಾಮೀಜಿ ಕೊಡಬೇಕು ಅಂತಲೇ ಹೇಳ್ತೀವಿ. ಅವರ ಜನ್ಮ ಶತಮಾನೋತ್ಸವ ಇತ್ತಲ್ಲ, ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು, ಕೊಡಬಹುದಿತ್ತಲ್ಲ. ನೀವು DK Shivakumar ಅವರೇ ಹೋಗಿ ಯಾಕೆ ಕೇಳಲಿಲ್ಲ? ಆವಾಗ ಇವ್ರು ನೆನಪಾಗೋದಿಲ್ಲ. PV Narasimha Rao ಇವ್ರು ಯಾಕೆ ಕೊಡಲಿಲ್ಲ? ಅವ್ರಿಗೆ ಇವ್ರು ನೆನಪಾಗೋದಿಲ್ಲ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ PV Narasimha Rao ಕೊಡ್ಬೋದಿತ್ತಲ್ಲ, ಕೊಡಲಿಲ್ಲ. ಇಂಥ ನರಸಿಂಹರಾವ್ 2004ರಲ್ಲಿ ನಿಧನರಾಗ್ತಾರೆ. ಯಾವ ಮನುಷ್ಯ ಇಡೀ ಜೀವನವನ್ನು ಕಾಂಗ್ರೆಸ್ಗಾಗಿ ತೇಯ್ದಿದ್ದರು ಅಂಥ ಮನುಷ್ಯನ ಪಾರ್ಥಿವ ಶರೀರವನ್ನು ಕಾಂಗ್ರೆಸ್ಸಿಗೆ ಕಚೇರಿಗೆ ತರಲಿಕ್ಕೆ ಬಿಡೋದಿಲ್ಲ ಈ ಗಾಂಧಿ ಪರಿವಾರದವರು. ಯಾವ ಕಾರಣಕ್ಕೂ ಕಾಂಗ್ರೆಸ್ ಕಚೇರಿಗೆ ಬರಬಾರ್ದು, ಅವರ ಪಾರ್ಥಿವ ಶರೀರ ನೇರವಾಗಿ ಹೈದರಾಬಾದ್ ತೊಗೊಂಡು ಹೋಗಿ ಅಂತ ಹೇಳ್ತಾರೆ. ನೋಡಿ ಎಂಥ ಕ್ರೂರ ಮನಸ್ಥಿತಿ ಇರಬಹುದು ಮತ್ತು ಎಂಥ ಅಮಾನವೀಯವಾದಂಥ ಜನ ಇವರಾಗಿರಬಹುದು, ವ್ಯಕ್ತಿತ್ವ ಹೆಂಗಿರ್ಬೋದು ಆಲೋಚನೆ ಮಾಡಿ. ಅಂದರೆ ಗಾಂಧಿ ಪರಿವಾರವನ್ನು ಹೊರತುಪಡಿಸಿ ಕಾಂಗ್ರೆಸ್ನಲ್ಲಿ ಯಾರಿಗೂ ಪಾರಮ್ಯ ದೊರೆಯಬಾರದು. ಯಾರೇ ಸೇವೆ ಮಾಡಿದರೂ ಅದು ಗಾಂಧಿ ಪರಿವಾರದ್ದು ಅಂತಲೇ ಆಗಬೇಕೇ ವಿನಃ ಬೇರೆಯವರಿಗೆ ಪಾರಮ್ಯ ದೊರೆತುಬಿಟ್ರೆ ತಮ್ಮ ಬೆಲೆ ಕಡಿಮೆ ಆಗತ್ತೆ ಅಂತ ಈ ಗಾಂಧಿ ಪರಿವಾರದವರು, ಸೋನಿಯಾ ಗಾಂಧಿ ಅವರು ಪರಿಭಾವಿಸ್ತಾರೆ. ಹೀಗಾಗಿ ಸತ್ತ ಮೇಲೆ ಸಿಗಬೇಕಾದಂಥ ಗೌರವ ಘನತೆಯನ್ನು ಕೂಡ ಈ ಕಾಂಗ್ರೆಸ್ಸಿಗರು ಕೊಡೋದಿಲ್ಲ, ಉಳಿದವರು ಕೂಡ ಇದನ್ನು ವಿರೋಧಿಸಿಲ್ಲ. ಅದು ಬಹಳ ವಿಚಾರ ವಿಶೇಷವಾದಂಥದ್ದು. ಯಾರಾದರೂ ಅವ್ರಿಗೆ ಹೇಳ್ಬೋದಿತ್ತು, ಇಲ್ಲ ಅವರು ನರಸಿಂಹರಾವ್ ಮಾಡಿರುವಂಥ ಸೇವೆ ದೊಡ್ಡದು, ಅದನ್ನು ಕಾಂಗ್ರೆಸ್ ಕಚೇರಿ ಲೀಡರ್ನ ಇಡಬೇಕು ನಾವು, ಅದು ನಮ್ಮ ಡ್ಯೂಟಿ, ಅದು ನಮ್ಮ ಕರ್ತವ್ಯ ಅಂತ ಹೇಳಬೇಕಾಗಿತ್ತು. ಇವತ್ತೇನು ದೊಡ್ಡ ದೊಡ್ಡ ಹೆಸರು ಹೇಳ್ಕೊಂಡು ಪ್ರಭೃತಿಗಳು ಓಡಾಡ್ತಾರಲ್ಲ ಕಾಂಗ್ರೆಸ್ಸಲ್ಲಿ ಇವತ್ತಿನ ದಿವಸ, ಅವರೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನಿದ್ರು ಸೋನಿಯಾ ಗಾಂಧಿ ಹೇಳಿದ್ದಕ್ಕೆ. ಅಂಥ ಗುಲಾಮಿ ಮನಸ್ಥಿತಿಯ ಜನ.
ನರಸಿಂಹರಾವ್ಗೆ ಅವಮಾನ ಮಾಡಿದಷ್ಟು ಗಾಂಧಿ ಪರಿವಾರದವರು, ಕಾಂಗ್ರೆಸ್ನವರು ಬೇರೆ ಯಾರೂ ಮಾಡಿಲ್ಲ. ಇವತ್ತು ಅವರಿಗೆ ಗೌರವ ದೊರೆತಿದೆ. ಯಾರಿಂದ? ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದ. ಗಮನಿಸಬೇಕಾದಂಥ ವಿಚಾರ ಇದು. ನರೇಂದ್ರ ಮೋದಿ ಏನು ಮಾಡಿದ್ರು ಅಂತ ಕಾಂಗ್ರೆಸ್ ಅವ್ರು ಕೇಳಿದಾಗ ಒಂದೇ ಒಂದು ಮಾತನ್ನು ಹೇಳಿ, ಯಾರನ್ನ ನೀವು ಅವಮಾನ ಮಾಡಿದ್ದೀರೋ ಅವರಿಗೆ ಗೌರವವನ್ನು ಕೊಟ್ಟಿದ್ದಾರೆ, ಮರಣೋತ್ತರವಾಗಿ ಆದರೂ ಗೌರವವನ್ನು ಕೊಟ್ಟಿದ್ದಾರೆ ಅಂತ ಹೇಳಬೇಕು ಅಲ್ವಾ? ಯೋಚನೆ ಮಾಡಿ ನೋಡಿ. ಇಲ್ಲ ಮನಮೋಹನ್ ಸಿಂಗ್ಗೆ ಕೊಟ್ಕೋಬೋದಿತ್ತಲ್ಲ, ಏಕೆಂದ್ರೆ ಹಿಂದೆ ಜವಾಹರ್ಲಾಲ್ ನೆಹರು ತನಗೆ ತಾವೇ ಕೊಟ್ಕೊಂಡಿದ್ದಾರೆ, ಇಂದಿರಾ ಗಾಂಧಿ ತಮಗೆ ತಾವೇ ಕೊಟ್ಕೊಂಡಿದ್ದಾರೆ, ಕೊಟ್ಕೋಬೋದಿತ್ತಲ್ಲ. ಯಾಕೋ ಕೊಡಲಿಕ್ಕೆ ಸೋನಿಯಾ ಗಾಂಧಿ ಅವ್ರು ಬಿಟ್ಟಿಲ್ಲ. ಸೋನಿಯಾ ಗಾಂಧಿ ಅವ್ರು ಮನಮೋಹನ್ ಸಿಂಗ್ ಕೊಡುವಂಥ ಯೋಚನೆಯನ್ನು ಮಾಡಲಿಲ್ಲ. ಈಗ ಮನಮೋಹನ್ ಸಿಂಗ್ಗೆ ಕೊಡಬೇಕಾಗಿತ್ತು ಅಂತ ನೋಡಿ ಹೆಂಗಿದೆ ಅಂದರೆ, ವಿಶ್ವೇಶ್ವರಯ್ಯನವರು ಆಣೆಕಟ್ಟು ಕಟ್ಟಿದ್ದಾರೆ ಅಂದ್ಕೊಳ್ಳಿ, ನೀವು ಅಲ್ಲಿ ಗಾರೆ ಕೆಲಸ ಮಾಡ್ತಿದ್ದ ಮೇಸ್ತ್ರಿ ಇದ್ನಲ್ಲ, ಅವನಿಂದ ಆ ಸೇತುವೆ ಆಗಿರೋದು, ಅದು ಅಣೆಕಟ್ಟಾಗಿರೋದು, ಅವ್ರು ಕೊಡಬೇಕಾಗಿತ್ತು ಅಂತ ಹೇಳ್ದಂಗಿದೆ. ಮೂರನೇದು ಸ್ವಾಮಿನಾಥನ್ ವಿಷಯಕ್ಕೆ ಬಂದ. ಸ್ವಾಮಿನಾಥನ್ ಬಾಂಗ್ಲಾದ ಬರ ಏನಿದೆ, ಬರ್ಬರ ಬರವನ್ನು ನೋಡಿದಂಥ ಮನುಷ್ಯ. ನೆದರ್ಲೆಂಡ್ನಲ್ಲಿ ಓದಿದ್ರು ಕೂಡ ಭಾರತದಲ್ಲಿ ಹಸಿರು ಕ್ರಾಂತಿ ಆಗಬೇಕು ಅಂತ ಮನಸ್ಸು ಮಾಡಿದಂಥ ಮನುಷ್ಯ. ಯಾವಾಗ ಭಾರತದಲ್ಲಿ ಬಡತನ ಇದೆ, ಆಹಾರ ತತ್ವಾರ ಆಗಿದೆ ಅನ್ನುವಂಥ ಸಂದರ್ಭದಲ್ಲಿ ಡೆನ್ಮಾರ್ಕ್ನಿಂದ ಗೋಧಿ ತರಿಸ್ತಾ ಇತ್ತು. ಯಾವ ಗೋಧಿ? ಹಂದಿಗಳು ತಿನ್ನುವಂಥ ಗೋಧಿಯನ್ನು, ಅಲ್ಲಿ ತಿನ್ನೋದು ಪೋರ್ಕ್ ಅಲ್ವಾ, ಅದನ್ನು ಭಾರತಕ್ಕೆ ಕಳಿಸ್ತಾ ಇತ್ತು ಐರೋಪ್ಯ ರಾಷ್ಟ್ರಗಳಿಂದ, ಅಮೇರಿಕಾದಿಂದ, ಐರೋಪ್ಯ ರಾಷ್ಟ್ರ ಬೇರೆ ಕಡೆಯಿಂದ ಬರ್ತಾ ಇದ್ದದ್ದು. ಆ ಸಂದರ್ಭದಲ್ಲಿ ಈ ಥರದ ಗೋಧಿಯನ್ನು ನಾವು ತಿನ್ಬೇಕಂತ ಈತ ಜ್ಞಾನಿ, ಈತ ಅದನ್ನು ರಿಸರ್ಚ್ ಮಾಡಿ ಯಾವ ರೀತಿ ಭಾರತದಲ್ಲಿ ಅತ್ಯುತ್ತಮ ತಳಿಯ ಗೋಧಿಯನ್ನು ತರಬಹುದು ಅಂತ ಕ್ಷಿಪ್ರ ಆವಿಷ್ಕಾರವನ್ನು ಮಾಡಿ, ಸಂಶೋಧನೆಯನ್ನು ಮಾಡಿ, ತದನಂತರ ಇದು ಬೆಳೆಯುವಂಥ ಜಾಗ ಯಾವುದು ಅಂತ ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋದಾಗ ಇದಕ್ಕೆ ಯೋಗ್ಯವಾದಂಥ ಹದವಾದ ಜಾಗ ಯಾವುದಾದ್ರೆ ಅದು ಪಂಜಾಬು. ಪಂಜಾಬದಲ್ಲಿ ಇದಕ್ಕೆ ಕಾಯಕಲ್ಪ ಮಾಡೋಣ, ಇಲ್ಲಿಂದ ನಮ್ಮ ಆಹಾರ ಕ್ರಾಂತಿಯನ್ನು ಮಾಡೋಣ, ಹಸಿವಿನಿಂದ ಯಾರು ಸಾಯಬಾರದು ಅಂತ ಯೋಚನೆ ಮಾಡಿದಂಥ ಮನುಷ್ಯ ಸ್ವಾಮಿನಾಥನ್. ನರೇಂದ್ರ ಮೋದಿ ಅವರು ಎಲ್ಲದಕ್ಕೂ ರಾಜಕೀಯ ಮಾಡ್ತಾರೆ ಅಂತ ದಯವಿಟ್ಟು ಪರಿಭಾವಿಸಬಾರದು. ಮೊನ್ನೆ ಒಂದು ಮಾತು ಹೇಳಿದೆ ನಾನು, ಎರಡು ಥರದ ರಾಜಕಾರಣ ಇರ್ತದೆ. ಒಂದು ಸಿದ್ಧಾಂತದ ರಾಜಕಾರಣ, ಅಂದರೆ ಸಿದ್ಧಾಂತದ ಮೂಲಕ ಸಾರ್ಥಕ್ಯವನ್ನು ಕಾಣುವುದು ಜೀವನದಲ್ಲಿ. ಒಂದು ಸಿದ್ಧಾಂತಕ್ಕಾಗಿ ನಾನು ಜೀವನ ಮಾಡಿದ್ದೇನೆ ರೀ, ಆಸ್ತಿ ಮಾಡಲಿಲ್ಲ, ಏನು ಮಾಡಲಿಲ್ಲ, ಆದರೆ ನಾನು ಸಿದ್ಧಾಂತಕ್ಕಾಗಿ ಜೀವನ ಮಾಡಿದೆ, ಯಶಸ್ವಿ ಆದೆ ಅಂತ ಇದೆಯಲ್ಲ, ಅಂಥ ಸಾರ್ಥಕ್ಯ ಜೀವನದಲ್ಲಿ ಯಾವುದಿಲ್ಲ. ಸ್ವಾಮಿನಾಥನ್ಗೆ ಕೊಟ್ಟಿರುವಂಥ ಭಾರತ ರತ್ನ ಅಂಥದ್ದು ಅಂತ ನಾನು ಪರಿಭಾವಿಸ್ತೀನಿ. ಈ ನರಸಿಂಹರಾವ್ ಕುರಿತಾಗಿ ಒಂದು ಗಂಟೆ ಮಾತಾಡುವಷ್ಟಿದೆ. ನರಸಿಂಹರಾವ್ ಇದಾರಲ್ಲ, ಅವರೇ ನಮ್ಮ ಅಬ್ದುಲ್ ಕಲಾಂ ಇದಾರಲ್ಲ, ಅಬ್ದುಲ್ ಕಲಾಂ ಅವ್ರನ್ನ ಹಿಡಿದು ಅಟಲ್ ಬಿಹಾರಿ ವಾಜಪೇಯಿ ಬರೋಕ್ಕಿಂತ ಮುಂಚೆ 95-96 ಆಸುಪಾಸಿನಲ್ಲಿ ನಮ್ಮಲ್ಲಿ ಪರಮಾಣು ಪರೀಕ್ಷೆ ಆಗಬೇಕು ಅಂತ ಹಠ ತೊಟ್ಟು ನಿಂತಂಥ ಮನುಷ್ಯ. ಸರ್ಕಾರ ಬಿದ್ದೋಯ್ತು, ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದರು. 1998ರಲ್ಲಿ ನಾವು ಪರಮಾಣು ಪರೀಕ್ಷೆಯನ್ನು ಮಾಡಿದ್ವಿ. ಜಗತ್ತಿನಲ್ಲಿ ಇದು ಕೂಡ ಪರಮಾಣು ರಾಷ್ಟ್ರ, ನಮಗೂ ಇದೆ ತಾಕತ್ತು ಅಂತ ತೋರಿಸ್ಕೊಟ್ಟದ್ದು. ನರಸಿಂಹರಾವ್ ಅವ್ರ ಕೊಡುಗೆನೂ ಅದರಲ್ಲಿದೆ. ಅಂಥವು ಹತ್ತಾರು ಖಾಸಗಿ ಸಂಗತಿಗಳಿದ್ದಾವೆ ನರಸಿಂಹರಾವ್ ಬಗ್ಗೆ ಮಾತಾಡುವಂಥವು. ಈ ಸಾಧನೆಗಳನ್ನು ಬಿಟ್ಬಿಡಿ, ಒಬ್ಬ ಮನುಷ್ಯನಾಗಿ ಆತ ಹೇಗಿದ್ದ ವ್ಯಕ್ತಿತ್ವ, ಕಾಂಗ್ರೆಸ್ಸಿಗನಾಗಿದ್ದರೂ ಕೂಡ ರಾಷ್ಟ್ರಕ್ಕೋಸ್ಕರ ರಾಷ್ಟ್ರ ಸರ್ವೋಪರಿ ಅಂತ ಹೇಗೆ ಭಾವಿಸಿದ್ರು ಅವರು ನರಸಿಂಹರಾವ್. ಅದ್ರ ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.